ನಮಸ್ತೆ, Terrace Garden and Recipe. ಇವತ್ತು ಪಡವಲ್ಕಾಯಿ ತರಿಸಿದ್ದೆ. ತುಂಬ ದಿನ ಆಯಿತು ಪಡವಲ್ಕಾಯಿ ತಿಂದು ಅಂತ. ಅದಕ್ಕೊಂದು ಚಿಕ್ಕ ಲೋಟದಲ್ಲೇ ಕಡಲೆಬೇಳೆ ನೆನೆಸಿದ್ದೆ ನಾನು 1 ಅವರ್ ಮುಂಚೆ. ಇವಾಗ ಅದ್ರ ಪಲ್ಯ ಮಾಡ್ತಾಯಿದ್ದೀನಿ. ಸಾಸಿವೆ, ಜೀರಿಗೆ, ಹಸಿಮೆಣ್ಸಿನ್ಕಾಯಿ ಪೇಸ್ಟ್, ಅದು ಬೆಳ್ಳುಳ್ಳಿ, ಉಪ್ಪು ಹಾಕಿ ಪೇಸ್ಟ್ ಮಾಡಿ ಇಟ್ಕೊಂಡಿದ್ದೀನಿ. ಆ ಕಡೆ ಕರಿಬೇವು, ಇಲ್ಲಿ ಉಪ್ಪು, ಅರಿಶಿನ ಇಷ್ಟಿದ್ರೆ ಸಾಕಾಗುತ್ತೆ. ಆಮೇಲೆ ಒಂಚೂರು ಕಾಯಿ ತುರಿ ಲಾಸ್ಟಲ್ಲಿ. ಇಷ್ಟು ಮಾಡಿದ್ರೆ ಚೆನ್ನಾಗಿರುತ್ತೆ. ಚಪಾತಿ ತುಂಬ ಚೆನ್ನಾಗಿರುತ್ತೆ. ಕಡಲೆಬೇಳೆ ಹಾಕಿ ಮಾಡೋದ್ರಿಂದ ತುಂಬ ಚೆನ್ನಾಗಿರುತ್ತೆ. ನೀರು ನೀರಾಗಿ ಮಾಡ್ಕೋಬಾರ್ದು, ಗಟ್ಟಿಯಾಗಿ ಉದುರು ಉದುರಾಗೆ ಮಾಡ್ಕೊಂಡ್ರೆ ರುಚಿಯಾಗಿರುತ್ತೆ. ಇವಾಗ ನಾನು ಬಾಣಲೆಗೆ ಎಣ್ಣೆ ಹಾಕಿದ್ದೀನಿ. ಸ್ವಲ್ಪ ಎಣ್ಣೆ ಹೆಚ್ಚಿಗೆ ಹಾಕ್ತೀನಿ ಪಲ್ಯಕ್ಕೆ. ನೀವು ಬೇಕಾದವ್ರು ಕಮ್ಮಿ ಮಾಡ್ಕೋಬೋದು. ಯಾಕೆಂದರೆ ಯಾವುದಕ್ಕೆ ಎಷ್ಟು ಹಾಕಿದ್ರೆ ಅಷ್ಟು ರುಚಿ ಇರುತ್ತೆ. ಎಷ್ಟು ಏನಕ್ಕೆ ಎಷ್ಟು ಬೀಳಬೇಕೋ ಅಷ್ಟು ಬಿದ್ರೇ ಟೇಸ್ಟು. ನಾನು ತುಂಬ ಜಾಸ್ತಿನೂ ಹಾಕಲ್ಲ, ತುಂಬ ಕಮ್ಮಿನೂ ಹಾಕಿಲ್ಲ, ಮೀಡಿಯಮ್ ಹಾಕಿದ್ದೀನಿ. ಅದರಲ್ಲಿ ಸಾಸಿವೆ ಜೀರಿಗೆ ಹಾಕಿದ್ದೀನಿ. ಸಾಸಿವೆ ಜೀರಿಗೆ ನಾನು ಎಲ್ಲದಕ್ಕೂ ಹಾಕ್ತೀನಿ. ಸಾಸಿವೆಲಿ ಒಂಥರ ಇರುತ್ತೆ ಅಡುಗೆ ಇದು ಆರೋಗ್ಯ, ಜೀರಿಗೆಯಲ್ಲೂ ಒಂಥರ ಜೀರ್ಣಶಕ್ತಿದಿರುತ್ತೆ. ಅದರಿಂದ ಒಬ್ಬೊಬ್ಬರು ಬರೀ ಸಾಸಿವೆ ಹಾಕ್ತಾರೆ, ಒಬ್ಬೊಬ್ಬರು ಬರೀ ಜೀರಿಗೆ ಹಾಕ್ತಾರೆ. ನಾನು ಎರಡೂ ಹಾಕ್ತೀನಿ, ಅದರಿಂದ ಹೇಳ್ತಿದ್ದೀನಿ. ಇವಾಗ ಒಗ್ಗರಣೆ ಹಾಕಿ ಕರಿಬೇವು ಹಾಕಿದ್ಮೇಲೆ ನೆನೆಸ್ಕೊಂಡಿರೋ ಕಡಲೆಬೇಳೆ, ಇದು 1 ಅವರ್ ಮುಂಚೆ ಹಾಕಿದರೆ ಸ್ವಲ್ಪ ಬೇಗನೆ ತೆಗ್ದಿದ್ದೀನಲ್ವ, ಅದಕ್ಕೆ ಆ ಥರ ಇದೆ. ಯಾಕೆಂದರೆ ಇದು ನಾವು ಪಡವಲ್ಕಾಯಿ ಜೊತೆಗೆ ಬೇಯಬೇಕು. ತುಂಬ ಮೆತ್ತು ಬೇಯಿಸ್ಬಿಟ್ರೆ ಇದು ಬೇಗ ಬೆಂದೋಗುತ್ತೆ, ಪಡವಲ್ಕಾಯಿ ಬೇಯಲ್ಲ. ಅದಕ್ಕೆ ಒಂದು ಅರ್ಧ ಗಂಟೆ ಮುಕ್ಕಾಲು ಗಂಟೆ ನೆನೆಸಿದ್ರೆ ಸಾಕಾಗುತ್ತೆ. ಇವಾಗ ನಾನು ಪಡವಲ್ಕಾಯಿ ಬೀಜ ತೆಗೆದು ಸಣ್ಣಗೆ ಹೆಚ್ಕೊಂಡಿದ್ದೀನಿ. ಎಳೆದಿರೋದಕ್ಕೆ ನಾನು ಸಿಪ್ಪೆ ಎಲ್ಲ ಎರ್ದಿಲ್ಲ. ಸಿಪ್ಪೆ ಎರೆದ್ರೆ ಟೇಸ್ಟ್ ಇರೋಲ್ಲ, ಸಿಪ್ಪೆಲೇ ಅದರ ಘಮ ಚೆನ್ನಾಗಿರುತ್ತೆ. ಇವಾಗ ಸಣ್ಣಗೆ ಹೆಚ್ಕೊಂಡಿರೋದು ಅದಕ್ಕೆ ಹಾಕ್ತೀನಿ. ಕಡಲೆಬೇಳೆ ಹಾಕಾದ್ಮೇಲೆ ಹಾಕ್ಬಿಟ್ಟು ಇವಾಗ ಸ್ವಲ್ಪ ಎಲ್ಲ ಮಿಕ್ಸ್ ಮಾಡ್ತೀನಿ. ಒಗ್ಗರಣೆ, ಕಡಲೆಬೇಳೆ, ಆಮೇಲೆ ನಾವು ಹಾಕಿರೋದು ಪಡವಲ್ಕಾಯಿ ಎಲ್ಲ ಮಿಕ್ಸ್ ಆದಮೇಲೆ ಅದಕ್ಕೆ ನಾವೇನೇನು ಸ್ವಲ್ಪ ನೀರು ಹಾಕಬೇಕು. ನೀರು ಹಾಕ್ಬಿಟ್ಟು ಇದು ಕಾಯಿ ತುರಿ ಮಾಡ್ಕೊಂಡಿದ್ದೀನಿ ನಾನು ಮಿಕ್ಸಿಲಿ. ಹಸಿದು ತೆಂಗಿನಕಾಯಿ ತುರಿದಿಟ್ಕೊಂಡಿದ್ದೀನಿ, ಅದೇ ನೀರು ಹಾಕಿ ಮಿಕ್ಕಿದ್ದು ಕಡಲೆಬೇಳೆ ಆಮೇಲೆ ಪಡವಲ್ಕಾಯಿ ಬೇಯೋಕ್ಕೆ ಎಷ್ಟು ಬೇಕೋ ಅಷ್ಟು ನೀರು ಹಾಕ್ಕೊಳ್ಳಿ. ತುಂಬ ನೀರು ಹಾಕ್ಕೊಂಬಿಟ್ರೆ ಚೆನ್ನಾಗಿರಲ್ಲ, ಅದರಲ್ಲೇ ಬೇಯಬೇಕು. ಕಡಲೆಬೇಳೆದು ಇದು ಕಟ್ಟಿಬಿಡುತ್ತೆ ಅಂತೀವಲ್ಲ, ಆ ಕಟ್ಟು ರುಚಿ ಚೆನ್ನಾಗಿರುತ್ತೆ ಇದರಲ್ಲಿ. ಅದಕ್ಕೆ ಆಮೇಲೆ ಒಂದು ಸ್ವಲ್ಪ ಅರಿಶಿನ ಉಪ್ಪು ಹಾಕ್ಕೊಂಡಿದ್ದೀನಿ. ಅರಿಶಿನ ಉಪ್ಪು, ಆಮೇಲೆ ಮೆಣಸಿನ್ಕಾಯಿ ಪೇಸ್ಟ್, ಇದನ್ನು ನಾನು ಯಾವಾಗಲೂ ಮಾಡಿಟ್ಕೊಂಡಿರ್ತೀನಿ. ಬೇಗ ಅಡುಗೆ ಆಗುತ್ತೆ ಸಾಯಂಕಾಲದ ಹೊತ್ತು ಅಂತ. ಪಲ್ಯಗಳಿಗೆ ಹಸಿಮೆಣ್ಸಿನ್ಕಾಯಿ, ಒಂದು ಸ್ವಲ್ಪ ಜೀರಿಗೆ, ಉಪ್ಪು, ಬೆಳ್ಳುಳ್ಳಿ ಹಾಕದೇ ಇದ್ದರೂ ನಡೆಯುತ್ತೆ. ಅಷ್ಟನ್ನು ಹಾಕಿ ಪೇಸ್ಟ್ ಮಾಡ್ಕೊಂಡು ಫ್ರೀಜರಲ್ಲಿ ಇಟ್ಕೊಂಬಿಡ್ಬೇಕು. ನಮಗೆ ಬೇಕಾದಾಗ ಒಂದು ಅರ್ಧ 10 ನಿಮಿಷ 15 ನಿಮಿಷ ಮುಂಚೆ ತೆಗೆದಿಟ್ಕೊಂಡ್ರೆ ನಮಗೆ ಎಷ್ಟು ಬೇಕೋ ಒಂದು ವಾರ 10 ದಿನಕ್ಕೆ ಮಾಡಿ ಇಟ್ಕೊಬೋದು. ಆ ಥರ ಮಾಡಿ ಇಟ್ಕೊಂಬಿಡ್ತೀನಿ ನಾನು. ಯಾಕೆಂದರೆ ಮೆಣಸಿನ್ಕಾಯಿ ಕಟ್ ಮಾಡಿ ಹಾಕಿದ್ರೆ ಮಕ್ಕಳು ತಿನ್ನಲ್ಲ, ತೆಗೆದು ಹಾಕ್ತಾರೆ. ನಾವು ಏನೇ ತರಕಾರಿ ಆಗಲಿ ಹೊಟ್ಟೆಗೆ ಸೇರಬೇಕು, ತೆಗೆದು ಬಿಸಾಕೋಕ್ಕೆ ನಮಗಿಷ್ಟ ಆಗಲ್ಲ. ಅದರಿಂದ ನಾನು ಹಂಗೆ ಮಾಡ್ತೀನಿ.
ಪೇಸ್ಟೇ ಒಳ್ಳೆಯದು. ಇನ್ನು ಯಾವಾಗೋ ಒಂದೊಂದು ಟೈಮ್ ಹಾಕ್ಲೇಬೇಕಾಗುತ್ತೆ, ಅವಾಗ ಹಾಕ್ಬೋದು. ಜಾಸ್ತಿ ಇದೇ ಥರ ಮಾಡೋದು ನಾನು. ನೋಡಿ, ಇವಾಗ ಅವಾಗವಾಗ ತೆಗೆದು ಚೆಕ್ ಮಾಡ್ತಾಯಿರಿ, ಯಾಕೆಂದರೆ ನೀರು ಸ್ವಲ್ಪನೇ ಹಾಕಿರ್ತೀವಲ್ವ, ಕಡಲೆಬೇಳೆ ಅವೆಲ್ಲ ನೀರು ಹೀರ್ಕೊಂಬಿಡುತ್ತೆ. ನೋಡ್ಕೊಂಡು ನೀರು ಏನಾರು ಕಮ್ಮಿ ಅಂತು ಅನಿಸಿದ್ರೆ ಬೇಕಾದ್ರೆ ಮಾಡಿ. ಕಡಲೆಬೇಳೆ ಬೆಂದಿದೆಯಾ ನೋಡ್ಕೋಬೇಕು. ಕಡಲೆಬೇಳೆ ಬೆಂದಿದ್ರೆ ನೀರು ಸಾಕಾಗುತ್ತೆ, ಇಲ್ಲ ಕಡಲೆಬೇಳೆ ಬೆಂದಿಲ್ಲ ಅಂದರೆ ಇನ್ನೊಂದು ಚೂರು ನೀರು ಬೇಕಾಗುತ್ತೆ. ನೋಡಿ, ಆ ಥರ ಕಡಲೆಬೇಳೆ ಕಿವುಚ್ಬಿಟ್ಟು ನೋಡಿದ್ರೆ ಕಡಲೆಬೇಳೆನೇ ಬೇಗ ಲೇಟಾಗಿ ಬೇಯೋದು, ಪಡವಲ್ಕಾಯಿ ಬೇಗ ಬೆಂದೋಗುತ್ತೆ. ಅದಕ್ಕೆ ನಾವು ಕಡಲೆಬೇಳೆ ಒಂದೇ ಚೆಕ್ ಮಾಡ್ಕೊಂಡ್ರೆ ಸಾಕಾಗುತ್ತೆ ಬೆಂದಿರೋದು. ನೋಡಿ, ಇವಾಗ ಎಷ್ಟು ಮೆತ್ತಗಾಯಿತು. ಮೊದಲು ನೋಡಿಸಿದಾಗ ಒಂದು ಸ್ವಲ್ಪ ಗಟ್ಟಿ ಅನ್ನಿಸ್ತು. ನಾನು ಇನ್ನೂ ಒಂದು ಕಾಲು ಗ್ಲಾಸ್ ನೀರು ಹಾಕಿ ಬೇಯಿಸಿದ್ದೀನಿ. ಇವಾಗ ನಾನು ಲಾಸ್ಟಲ್ಲಿ ಒಣ ಕೊಬ್ಬರಿ, ತೆಂಗಿನಕಾಯಿ ಒಣ ಕೊಬ್ಬರಿ ತುರಿದು ಇಟ್ಕೊಂಡಿರ್ತೀನಿ. ಇದನ್ನು ಅಷ್ಟೇ ಒಣ ಕೊಬ್ಬರಿ ಚೆನ್ನಾಗಿ ಹೆಚ್ಚಿಬಿಟ್ಟು ಮಿಕ್ಸಿಗೆ ಹಾಕಿ ರೆಡಿ ಮಾಡಿ ಇಟ್ಕೊಂಬಿಟ್ಟಿರ್ತೀನಿ. ಈ ಥರ ಅಡುಗೆಗಳಿಗೆ ನಮಗೆ ತಕ್ಷಣ ಹಸಿ ಕೊಬ್ಬರಿ ಇಲ್ಲ ಅಂದ್ರೂ ಬರುತ್ತೆ. ನಾನು ಇದು ಆಮೇಲೆ ಇದು ಕಡಲೆಕಾಯಿ ಬೀಜದ್ದು ಹುರಿದು ಪುಡಿ ಮಾಡಿ ಎಲ್ಲ ಇಟ್ಕೊಂಡಿರ್ತೀನಿ. ಹುಚ್ಚೆಳ್ದು ಮಾಡ್ತಾಯಿದ್ದೆ, ಹುಚ್ಚೆಳ್ಳು ಖಾಲಿಯಾಗಿದೆ. ನಮ್ಮೂರ ಕಡೆ ಹೋದಾಗ ತರಬೇಕು ಒಂದು ಸರಿ, ತಂದುಬಿಟ್ರೆ ಅದನ್ನೊಂದು ಸ್ವಲ್ಪ ಇರುತ್ತೆ. ನೋಡಿ, ಇವಾಗ ಎಲ್ಲ ರೆಡಿ ಆಯಿತು. ನೀರು ಜಾಸ್ತಿ ಇಲ್ಲ ನೋಡಿ, ತಳದಲ್ಲಿ ಎಲ್ಲೋ ಆಯಿತೋ ಇಲ್ಲೋ ಅನ್ನಂಗೆ ಇದ್ದಾವೆ. ನಮಸ್ತೆ, ಇನ್ನೊಂದು ವಿಡಿಯೋದಾಗ ಸಿಗ್ತೀನಿ.